Penta takedown.
Breaking down. Everybody knows I ain't faking. Faking now. She hates me now. I made mistakes, but now I don't really ever feel at home.
Unstoppable.
ನಮಸ್ಕಾರ boss, welcome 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 back to my YouTube channel. ಗುರು, ನಾನಿವತ್ತು ಆಡ್ತಾ ಇದ್ದೀನಿ solo versus squad. ಅದು ಬರ್ಮುಡ ಮ್ಯಾಪಲ್ಲಿ. ಬರ್ಮುಡ ಮ್ಯಾಪಲ್ಲಿ ಎಲ್ಲಿ ಇಳಿತಾ ಇದ್ದೀನಪ್ಪ ಅಂತಂದರೆ, ನಾ ಇಳಿದೆ ಪೀಕಲ್ಲಿ ಮಚ್ಚಿ. ಓಕೆ, ನಾವಿದ್ರ ಒಂದು ಪೀಕಲ್ಲಿ ಮಿನಿಮಮ್ ಒಂದು ಸ್ಕ್ವಾಡ್ ಬಂದಿದೆ ಅಷ್ಟೇ ಮಚ್ಚಿ. ಹೇಳಿದ ತಕ್ಷಣ ನನಗೆ XM8 ಜೊತೆಗೆ ಕಿಂಗ್ ಫಿಶರ್ ಗನ್ ಸಿಕ್ಕಿದೆ. ಜಾಸ್ತಿ ಟೈಮ್ ವೇಸ್ಟ್ ಮಾಡಲ್ಲ ಮಚ್ಚಿ, ಸೀದಾ ಸೀದಾ ಎನಿಮಿ ಮೇಲೆ ರಶ್ ಹಿಡಿದೆ. ಆದರೆ ನಮಗೆ ಶಾರ್ಟ್ ರೇಂಜ್ ಅಂತ M10 ಸಿಕ್ತು, M10 ಸಿಕ್ತು ಮಚ್ಚಿ. ಓಕೆ, ಸೀದಾ ಸೀದಾ ಎನಿಮಿ ಮೇಲೆ ರಶ್ ಹಿಡಿಯುವ ಮಚ್ಚಿ. M10 ಬಿಟ್ಟು ಥಾಮ್ಸನ್ ತಗೊಂಡಿದ್ದೇನೆ. ಓಕೆ, ಎಲ್ಲ ಬಂತ ಬಂದ ಅಂತ ಮನಿಗೆ 70 70 2 ಹೆಡ್ ಬೇಕು ಮಚ್ಚಿ. ಅವನ ಹೊಗೆ ಹಾಕಿಸ್ಕೊಂಡ. ಎಲ್ಲವನೊಬ್ಬ ಅಂತ ನೋಡ್ಕೊಂಡ್ ಬರ್ತಿದ್ದ ಮಚ್ಚಿ. ಅವಂಗೂ 247 HP ಏನು ರೆಡ್ ನಂಬರ್ ಬಿತ್ತು ಮಚ್ಚಿ.
Double takedown.
ಅವನು ಹೊಗೆ ಹಾಕಿಸ್ಕೊಂಡ ಮಚ್ಚಿ. ಇಲ್ಲಿಗೆ ನನ್ನ 2 ಕಿಲ್ ಕೂಡ ಕಂಪ್ಲೀಟ್ ಆಗಿ. ಅಯ್ಯೋ, ಏನೋ ಹೇಳೋಕೆ ಬಂದ ಮಚ್ಚಿ. ಇವ್ನು ಯಾವನೋ ದೂರದಲ್ಲಿ A94ರಲ್ಲಿ ಒಂದು ಹೊಡೆದ ನನಗೆ. ಹಾಕಿರೋ ವೆಸ್ಟು ಹೆಲ್ಮೆಟ್ ಎಲ್ಲ ಹರಿದು ಊರು ಬಾಗ್ಲಾಯಿತು. ಓಕೆ ಮಚ್ಚಿ, ನನ್ನಿದು ಇಲ್ಲಿಗೆ 2 ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಒಂದು ನಿಮಿಷ, ಹಣೊಬ್ಬ ಬಂದ, ಫುಟ್ ಸ್ಟೆಪ್ ಬರ್ತಾಯಿದೆ. OP ಮಚ್ಚಿ, OP. ಸೀದಾ ಸೀದಾ ಓಡ್ಕೊಂಬರ್ತಿದ್ದ. ಅವಂಗೂ ಒಂದೇನೋ ರೆಡ್ ನಂಬರ್ ಬಿತ್ತು, ಮತ್ತೆಲ್ಲ ಬಾಡಿ ಕನೆಕ್ಟ್ ಆಯಿತು.
Triple takedown.
ಹಾಗಾಗಿ ಕಿಲ್ ಕೂಡ ನನಗೆ ಬಾಡಿ ಶಾಟ್ ಮುಖಾಂತರ ಸಿಕ್ತು ಮಚ್ಚಿ. ಇಲ್ಲಿಗೆ ನನ್ನ 3 ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಮತ್ತೆ ಅವನು ಹೊಡಿತಾವನೆ. ಹಾಗೆ ಯಾರಲ್ಲಿ ನನ್ನ ವೀಡಿಯೋ ನೋಡ್ತಿದ್ದಾರೆ ಮಚ್ಚ, ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಓಕೆ, ಇಲ್ಲಿ ಬೇಜಾರು ನಿಮಗೆ ಹೇಳಿದ್ದಾರೆ ಮಚ್ಚಿ. ಆಲ್ರೆಡಿ 3 ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಓಕೆ, ಅಂತ ಮಾಡೋರು ಒಳಗಡೆ ಯಾವನೋ ಒಬ್ಬ ಹೊಡೆದ ನನಗೆ. ಓಕೆ, ಅವನು ಹೊರಗಡೆ ಬರ್ತಾ ಇಲ್ಲ. ಓಕೆ, ಒಳಗಡೆ ಸೀದಾ ರಶ್ ಹೊಡಿತೆ ಮಚ್ಚಿ.
Team Wipeout.
ಮಚ್ಚಿ ವೆಕ್ಟರ್ ಏನೋ ಇಟ್ಕೊಂಡಿದ್ದ ಮಚ್ಚಿ, ಏನು ಡ್ಯಾಮೇಜ್ ಬಿತ್ತು ಗೊತ್ತಾ ನನಗೆ. ನಾನು ಥಾಮ್ಸನಲ್ಲಿ ಅವನಿಗೆ ಬಾಡಿ ಬಾಡಿ ಹೊಡಿತಾನೆ ಇದ್ದೇನೆ, ಹೊಡಿತಾನೆ ಇದ್ದೇನೆ, ಓಡ್ತಾನೆ ಅವನೇ ಹಾಗೆ. ಅವ್ನು ವೆಕ್ಟರಲ್ಲಿ ಏನೋ ಒಂದು ಬುಲೆಟ್ ಬಿಟ್ಟ ಮಚ್ಚಿ, ಹಾಕಿರೋದು ಹೆಲ್ಮೆಟ್ ಹರಿದು ಊರು ಬಾಗ್ಲಾಯಿತು. ಓಕೆ, ಇಲ್ಲಿ ನನ್ನ 4 ಕಿಲ್ಲು ಕೂಡ ಕಂಪ್ಲೀಟ್ ಆಗಿದೆ. ಹಾಗೆ ಮಚ್ಚಿ, ನಿಮ್ಗೇನಾದ್ರು ನನ್ನ ಈ ಗೇಮ್ ಪ್ಲೇ ಇಷ್ಟ ಆಗಿದ್ರೆ ಮಚ್ಚಿ, ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಹೇಳ್ತಾ ಪೀಕಲ್ಲಿ ಜಾಸ್ತಿ ಜನ ಸಿಗ್ತಾ ಇಲ್ಲ. ಅಂದರೆ ಒಂದು ಸ್ಕ್ವಾಡ್ ಆಯಿತು, ಒಂದು ಸ್ಕ್ವಾಡ್ ಕ್ಲಿಯರ್ ಮಾಡಿದೇನೆ. ಇಲ್ಲಿಂದ ಈಗ ಸೀದಾ ಪಯಣ ಬಳಸ್ತೆ ಎನಿಮಿಗಳಿರೋ ಕಡೆಗೆ ಮಚ್ಚಿ. ಮಚ್ಚಿ ನಾನೇನೋ ಪೀಕ್ ಬಿಟ್ಟು ಹೋಗು ಅಂತ ಅಂದ್ಕೊಂಡಿದ್ದೆ, ನೋಡಿದರೆ ಇಲ್ಲಿ ಯಾರೋ ಪಾದೆಗಳ ಹತ್ರ ಅಂತಮ್ಮನವ್ರು ಜಗಳ ಮಾಡ್ತಾಯಿದ್ರು. ಓಕೆ, ಓ ಇಲ್ಲೊಬ್ಬ ಓಡ್ಕೊಂಬರ್ತಾನೆ ನನ್ನ ರೈಟ್ ಸೈಡು. OP 92 8 ಬಿದ್ದಿದೆ, ಅದು MP ಬಾಡಿಯಲ್ಲಿ ಮಚ್ಚಿ. ಮತ್ತೆಲ್ಲ ಬಾಡಿ ಬಾಡಿ ಇಟ್ಟಾಯಿತು.
Penta takedown.
Okay, ಇಲ್ಲೊಬ್ಬ ಹೋಗಿ ಹಾಕಿಸ್ಕೊಂಡವನೇ.
ಅವರೇ ಬಾಯ್ ಬಾಯ್ ಬಾಯ್. AK 150 ಮತ್ತು 96 HP. ಅರೆ ಅಂತಮ್ಮ, ಇವನು ಯಾವಾಗಲೂ ಬಂದ ಇವನು?
Unstoppable.
ಸೈಕ್ ಮಾತ್ರ. ಇವರು ಮೂರು ಜನ ಇಲ್ಲಿಗೆ ನಾನು ಕ್ಲಿಯರ್ ಮಾಡಿ ನನ್ನ ಆರೇ ಕಿಲ್ ಸಿಗ್ತಾ ಇನ್ನು. ಓಕೆ, ಇನ್ನೊಂದು ಕಿಲ್ ಸಿಗಲಿಲ್ಲ ಬರೋ ಮಚ್ಚಿ, ಇನ್ನೊಂದು ಕಿಲ್ ಸಿಕ್ಕಿಲ್ಲ. ಓಕೆ, ಮೂರು ಜನ ಕ್ಲಿಯರ್ ಮಾಡಿ ನನ್ನ ಇಲ್ಲಿ 7 ಕಿಲ್ ಕೂಡ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ.
Rampage.
ಅಂತಮ್ಮ ಅವನ ಇಲ್ಲಿ ರಿವೈವ್ ಮಾಡ್ತಾನೆ, ಸೀದಾ ರಿವೈವ್ ಮಾಡೋ ಹತ್ರ ಹೋಗ್ತೆ ಮಚ್ಚಿ. ಇವ್ರದ್ದೇ ಟೀಮೇಟ್ ಆಗಿರ್ತಾನೆ ಪಕ್ಕ ಮಾತ್ರ. ನಾನು ಅಲ್ಲಿಗೆ ಹೋಗೋಷ್ಟರಲ್ಲಿ ಪಕ್ಕ ರಿವೈವ್ ಆಗುತ್ತೆ. ಒಂದು ಸ್ವಲ್ಪ ಟ್ರೈ ಮಾಡ್ತಾ ಬೇಗ ಹೋಗೋಕ್ಕೆ. ಮಚ್ಚಿ ನಾನು ಇನ್ನೇನು ಈ ಹಾರ್ಟ್ ಒಳಗೆ ಕಾಲು ಇಡಬೇಕು ಅನ್ನೋಷ್ಟರಲ್ಲಿ ರಿವೈವ್ ಕೊಟ್ಬಿಟ್ಟ. ಅವ್ರ ಟೀಮೇಟ್ ಅಂತೂ ಪಕ್ಕ ರಿವೈವ್ ಆಗಿರ್ತಾರೆ, ಆದರೆ ನಾವು ಅವನನ್ನು ಬಿಡಬೇಕೆ? ಅವಂಗೂ ಫುಲ್ ಬಾಡಿ ಬಾಡಿ ಹೊಡೆದು ಮಚ್ಚಿ ಅವನನ್ನು ನಾಕ್ ಮಾಡಿ ಕಿಲ್ಲು ಕೂಡ ಎತ್ಕೊಂಡೆ. ಓಕೆ, ಅವ್ನ ಟೀಮೇಟ್ ಎಲ್ಲಿದ್ದಾರೆ, ಇಳೀತಾ ಇದ್ದಾರೆ ಅಂತ ಗೊತ್ತಾಗ್ತಿಲ್ಲ ಮಾತ್ರ. ಇಳಿದ್ರೆ ಮಾತ್ರ ಪಕ್ಕ ನನ್ನ ಕೈಯಲ್ಲೇ ಸಾಯ್ತಾರೆ. ಓಕೆ, ಇಲ್ಲಿ 8 ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಓ, ಇಲ್ಲೋ ಬಂದು, ಇಲ್ಲ ಅವನು ಒಳಗಡೆ ಅವನೇ ಮಚ್ಚಿ, ಒಳಗಡೆ ಅವನೇ. ಇವನ್ನೇ ಟೀಮೇಟ್ ಅನಿಸುತ್ತೆ ಮಾತ್ರ. ಓಹೋ, ಏನೆಲ್ಲ ಮಾಡ್ತಿದ್ದೆ ಮಚ್ಚಿ? ಲೆಫ್ಟ್ ಸೈಡಿಂದ ಬಂದಿಯಲ್ಲ ನೀನು. ಐತೆ ಇರು, ತಾಳು ತಾಳು. ಅವರು OP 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 ರೀ ದಾದಾ OP
Takedown spree.
ಅಂತ ಅವನಿಗೆ ಒಂದೇನೋ Red number ಬಿತ್ತು ಅಷ್ಟೇ, ಜಾಸ್ತಿ ಏನು ರೆಡ್ ನಂಬರ್ ಬೀಳಲಿಲ್ಲ ಮಚ್ಚಿ. ನನ್ನ ಗೇಮ್ ಪ್ಲೇಯಲ್ಲಿ ನಿಮಗೆ ಜಾಸ್ತಿ ರೆಡ್ ನಂಬರ್ ನೋಡೋದು ಸ್ವಲ್ಪ ನಿಮಗೆ ಅಪ್ರೂಪ ಅನಿಸುತ್ತೆ. ನನ್ನ ಗೇಮ್ ಪ್ಲೇಯಲ್ಲಿ ಎಲ್ಲ ನಂಬರ್ ಅಂತೂ ಸೈಕಾಗಿ ಕಾಣಿಸುತ್ತೆ ಹಂಗೆ ಮಚ್ಚಿ. ತುಂಬ ಜನಗೆ ನನ್ನ ಗೇಮ್ ಪ್ಲೇ ಆಗ್ಬೋದು, ನನ್ನ ಈ ವಿಡಿಯೋಸ್ ಆಗ್ಬೋದು ಇಷ್ಟ ಆಗಲ್ಲ. ಏನಕ್ಕಪ್ಪ ಅಂತಂದರೆ ನಿಮ್ಮ ಫೇವ್ರೇಟ್ ಯೂಟ್ಯೂಬರ್ಸ್ ಥರ ನಾನು ಒನ್ ಟ್ಯಾಪ್ ಹೊಡೆಯಲ್ಲ, ನಾನು ಓನ್ಲಿ ರೆಡ್ ಹೊಡೆಯಲ್ಲ, ಅಂದರೆ ಓನ್ಲಿ ರೆಡ್ ನಂಬರ್ಸ್ ಹೊಡೆಯಲ್ಲ, ನಾನು ಹ್ಯಾಕರ್ ಥರ ಗೇಮ್ ಪ್ಲೇ ಮಾಡಲ್ಲ. ಆದರೆ ನಂದು ಸ್ಕಿಲ್ ಮೇಲೆ ಮಚ್ಚಿ ನಾನು ಆಟ ಆಡಿದರೆ ಪಕ್ಕ ಒಂದು ಸ್ಕ್ವಾಡ್ ಎರಡು ಸ್ಕ್ವಾಡ್ ಅಂತೂ ವೈಪೌಟ್ ಆಗುತ್ತೆ. ಮತ್ತು ಬಿಟ್ಟರೆ ಮಚ್ಚಿ ನಿಮಗೆಲ್ಲ ಗೊತ್ತಿರ್ಬೋದು, ನಮ್ಮ ಇಂಡಿಯನ್ ಸರ್ವರಲ್ಲಂತೂ 4 ಜನನೂ ಒಟ್ಟಿಗೆ ಅಂತೂ ಅಟ್ಯಾಕ್ ಮಾಡೋಕ್ಕೆ ಬರೋಲ್ಲ. ಬಂದರೆ ಒಬ್ರು ಇಬ್ಬರು ಬರ್ತಾರೆ, ಇಬ್ಬರು ಸತ್ರ ತಕ್ಷಣ ಇನ್ನೊಬ್ಬ ಟೀಮೇಟ್ ಅವ್ನು ಹೇಳ್ತಿರ್ತಾನೆ ಹೋಗಲೋ ರಿವೈವ್ ಮಾಡು ರಿವೈವ್ ಮಾಡು ಅಂತ. ಹಾಗಾಗಿ ಅದು ನಾನು ವೈಪೌಟ್ ಮಾಡ್ಬೋದು, ಅಂದರೆ ನನ್ನ ಸ್ಕಿಲ್ ಮೇಲೆ ನನಗೆ ನಂಬಿಕೆ ಇದೆ. ಆದರೆ ಒಂದು ಬೇಜಾರು ಏನು ಗೊತ್ತಾ ಮಚ್ಚಿ, ಗೇಮಲ್ಲಿ ಸೋಲೋ ವರ್ಸಸ್ ಸ್ಕ್ವಾಡ್ ಆಡಿದ್ರು ಒಂದೇ, ಸೋಲೋ ವರ್ಸಸ್ ಸೋಲೋ ಆಡಿದ್ರು ಒಂದೇ. ಎನಿಮಿಗಳು ಮಚ್ಚಿ ಅದು ನಂದು ಲಾಬಿಯಲ್ಲಿ ಬರೀ ಒಬ್ಬೊಬ್ಬರೇ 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 ಬರ್ತಾವ್ರಪ್ಪ. ಒಂದಿಬ್ಬರು ಒಂದು ಮೂರು ಜನ ಏನೋ ರಶ್ ಮಾಡಲ್ಲ, ಅದೇ ಬೇಜಾರಾಗೋದು. ನೀವೆಲ್ಲ ಕಮೆಂಟ್ ಹಾಕ್ತೀರಿ ಬಾಟ್ಗಳನ್ನು ಹೊಡಿತಿ ಬಾಟ್ಗಳನ್ನ ಹೊಡಿತಿ ಅಂತ. ಅದು ಏನು ಮಾಡೋದು, ನಾನು ಎಕ್ಸ್ಪೆನ್ಷನ್ ಪ್ಯಾಕ್ ಡೌನ್ಲೋಡ್ ಮಾಡಿಲ್ಲ, ನನಗೆ ಬರೋರು ಅಂಥವ್ರು ಎನಿಮಿ ಇರ್ತಾರೆ, ಒಂದು ಮೂಮೆಂಟ್ ಕೊಡಲ್ಲ, ಏನಿಲ್ಲ ಮಚ್ಚಿ. ಆದರೂ ಉಂಟಲ್ಲ ನನಗೆ ಈ ಸೋಲೋ ವರ್ಸಸ್ ಸೋಲೋ ಆಡೋದ್ರಲ್ಲಿರೋ ಮಜಾ ನಾನು ಸ್ಕ್ವಾಡ್ ವರ್ಸಸ್ ಸ್ಕ್ವಾಡು ಅದು ಫ್ರೆಂಡ್ಸ್ ಒಟ್ಟಿಗೆಲ್ಲ ಆಡಿದ್ರು ಸಿಗಲ್ಲ ಮಚ್ಚಿ ಆ ಥರ. ಅದು ಏನೋ ಒಂಥರ ಸೋಲೋ ವರ್ಸಸ್ ಸೋಲೋ ಒಂಥರ ಎಮೋಷನ್ ಇರೋ ಬರೋ ಫ್ರಸ್ಟ್ರೇಷನ್ ಅಲ್ಲಲ್ಲ, ಅದರಲ್ಲಿ ತೆಗಿಬೋದು. ಓಕೆ, ಇಲ್ಲಿಗೆ ನಾನು 9 ಕಿಲ್ ಆಗಿದೆ ಮಚ್ಚಿ, ಯಾರು ಎನಿಮಿಗಳು ಸಿಗ್ತಾ ಇಲ್ಲ. ಹಾಗಾಗಿ ಈ ಮ್ಯಾಪ್ನ ಇಲ್ಲಿಗೆ ಸ್ಕಿಪ್ ಮಾಡ್ತಾ ಇದ್ದೀನಿ.
ಮಚ್ಚಿ. ಆ ಮ್ಯಾಪಲ್ಲಂತೂ ಮಚ್ಚಿ 9 ಕಿಲ್ ಆದಮೇಲೆ ಒಬ್ಬ ಒಬ್ಬ ಎನಿಮಿ ಸಿಗಲಿಲ್ಲ ಮಚ್ಚಿ. ಲಾಸ್ಟ್ ಝೋನಲ್ಲಿ ಏನೋ ನಾನು ಫೈನಲ್ ಫೈಟ್ ತಗೋಬೇಕಾದ್ರೆ ಮಚ್ಚಿ ಯಾವನೋ ದೂರದಲ್ಲಿ ಕೂತ್ಕೊಂಡು ಹಿಂದೆಯಿಂದ AWM ಅಲ್ಲಿ ಒಂದು ಹೊಡೆದ, ಹಾಗೆ ಹೊಗೆ ಹಾಕ್ಸ್ಕೊಂಡೆ. ಹಾಗಾಗಿ ಮತ್ತೆ ನಾನು SOLO VS SQUAD ಆಡ್ತಿದ್ದೇನೆ ಪೀಕಲ್ಲಿ. ಓಕೆ, ಮತ್ತೆ ಪೀಕಲ್ಲಿ ಇಳಿದಿದ್ದೇನೆ. ಇಲ್ಲಿ ಇಬ್ಬರು ಎನಿಮಿ ಇಳಿದಿದ್ದಾರೆ. ಅದರಲ್ಲಿ ಒಬ್ಬನಿಗಂತೂ ಸರಿಯಾಗಿ ಡ್ಯಾಮೇಜ್ ಬಿದ್ದದ, ಇನ್ನೊಬ್ಬ ಹೂಕೊಂಗಾಗಿದ್ದಾನೆ. ಓಕೆ, ಹೂಕಂಗ ಒಂದು ಲೆಫ್ಟ್ ಸೈಡ್ ಹೋಗ್ತಿದ್ದಾನೆ ಮಚ್ಚಿ. ಮಚ್ಚಿ ನನ್ನ ಹತ್ರ ಯಾವುದು ಚೆನ್ನಾಗಿ ಗನ್ ಇಲ್ಲ, VSS ಇದೆ 2 ಗನ್ನು, ಒಂದು ಮಿನಿ ಯೂಸ್ ಇದೆ ಅಷ್ಟೇ. OP OP ಇಲ್ಲಿ 2 ನಾಕ್ ಮಾಡಿದ್ದೇನೆ ಮಚ್ಚಿ, 2 ನಾಕ್ ಮಾಡಿದ್ದೇನೆ. ಇಲ್ಲಿ ಜಾಸ್ತಿ ಎನಿಮಿಗಳೇನು ಬರಲಿಲ್ಲ ಮಚ್ಚಿ ಈ ಮ್ಯಾಚಲ್ಲೂ ಕೂಡ. ಪೀಕಲ್ಲಿ ಇಬ್ಬರೇ ಇಬ್ಬರು ಬಂದಿದ್ರು, ಅದೇ ಇವರಿಬ್ಬರು ಅನಿಸುತ್ತೆ. ಈಗ ಫಸ್ಟಾಗಿ ಇವರ ಕಿಲ್ ಎತ್ಕೊಂಡ್ಬಿಡುತ್ತೆ ಮಚ್ಚಿ. ಇಲ್ಲಿಂದ ಪೋಚನಾಗ ಹೋಗುವಂಥ ಒಂದು ಪಯಣ ಬಳಸಿದ್ದೇನೆ. ನೋಡಿದರೆ ಕೋಟದಲ್ಲಿ ಅವನೊಬ್ಬ ರಿವೈವ್ ಮಾಡ್ತಿದ್ದ ಮಚ್ಚಿ. ಸೀದಾ ಸೀದಾ ಅವನ ಹತ್ರ ಹೋಗ್ತಿದ್ದಾನೆ. ಒಂದು ನಿಮಿಷ, ಇಲ್ಲಿ ಯಾರೋ ಬರ್ತಿದ್ದಾರೆ. ಅರೇ ಬಾಯ್ ಬಾಯ್ ಬಾಯ್, ಮಿನಿ ಊಸಿಯಲ್ಲಿ ಏನು ರೆಡ್ ನಂಬರ್ ಬಿತ್ತು ಮಚ್ಚಿ. ಒಂದೇ ಒಂದು ಎಲ್ಲೋ ನಂಬರು ಮತ್ತು ಉಳಿದೆಲ್ಲ ಫುಲ್ ರೆಡ್ಡು. ಓಕೆ, ಇಲ್ಲಿ ನನ್ನ 3 ಕಿಲ್ಗಳು ಕಂಪ್ಲೀಟ್ ಆಯಿತು ಮಚ್ಚಿ. ಅಂತ ಮಂತು ರಿವೈವ್ ಮಾಡೋಣ. ಎಲ್ಲಿ ಹೋಗ್ತಾನೆ ನಾನು ನೋಡ್ತೀನಿ ಮಚ್ಚಿ, ಎಲ್ಲಿ ಹೋಗ್ತಾನಂತ ಗೊತ್ತಿಲ್ಲ ಮಾತ್ರ. ಓ ಓಡ್ದ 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 ಮಚ್ಚಿ. ನಿಮ್ಗೆ ಏನಾರು ನನ್ನ ಈ ಗೇಮ್ ಪ್ಲೇ ಇಷ್ಟ ಆಗಿದ್ರೆ ಮಚ್ಚಿ ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಜಾಸ್ತಿ ಏನು ಕೇಳ್ತಿಲ್ಲ, ಕನ್ನಡಿಗರಾಗಿ ಕನ್ನಡದವ್ರಿಗೆ ಸಪೋರ್ಟ್ ಮಾಡಿ ಅಂತ ಅಷ್ಟೇ ಕೇಳ್ತಾ ಇದ್ದಾರೆ. ಅಂತ ಮೇಲೆ ಓಡೋಗ್ತಾ ಇದ್ದ ಅವನು ಫುಲ್ ಬಾಡಿ ಬಾಡಿ ಶಾಟ್ ಇರ್ತಾರೆ ಮತ್ತು ಫುಲ್ ಬಾಡಿ ಬಾಡಿ ಶಾಟು. ಇನ್ನೊಂದು ಜಾಸ್ತಿ HP ಅಲ್ಲಿ ನಾವು ಇನ್ನೊಂದು ಒಂದು 50 HP ಅಷ್ಟೇ. 50 ಇಲ್ಲ ಮಚ್ಚಿ, ಹರಿದು ಊರು ಬಾಗಿಲಾಗೋದು ಮಾತ್ರ ಒಂದಂತೂ ಮಚ್ಚಿ. ಫಸ್ಟಿಗೆ ಅವನ ಕೈಯಲ್ಲಿ ಮ್ಯಾಗ್ ಐತೆ ಅಂತ ಗೊತ್ತಿಲ್ಲದೆ ಸೀದಾ ಸೀದಾ ಕ್ಲೋಸ್ ರೇಂಜ್ಗೆ ಹೋದೆ ಮಚ್ಚಿ. ಯಾವಾಗ ಒಂದು 2-3 ಬುಲೆಟ್ ಫೈರ್ ಮಾಡಿದ್ನೋ ಅವನ ಹತ್ರ ಗೊತ್ತಾಯಿತು ಮ್ಯಾಗ್ ಇದೆ ಅಂತ. ಹಾಗಾಗಿ 1 ಕಿಲೋಮೀಟರ್ ದೂರದಲ್ಲಿ ನಿಂತ್ಕೊಂಡು ಅಂತಮ್ಮಂಗೆ ಈ ರೇಂಜಿಗೆ ಹೆಡ್ ಬಿತ್ತಲ್ಲ ಸೈಕ್ ಮಾತ್ರ. ಓಕೆ, ಮೇಲ್ಗಡೆ ಅವನೊಬ್ಬ ಫೈರ್ ಮಾಡ್ತಾ ಇದ್ದ, ಅವನಿಗೂ ಮೇಲ್ಗಡೆ ಇರೋಂಗೆ 99 ಹೆಡ್ ಬಿತ್ತು. ಮತ್ತೆ ಉಳಿದದೆಲ್ಲ ಬಾಡಿ ಕನೆಕ್ಟ್ ಆಗಿ ಅವನು ಹೊಗೆ ಹಾಕ್ಸ್ಕೊಂಡವನೆ. ಅವನನ್ನು ಕಿಲ್ ಮಾಡಿದ್ರೆ ನಮ್ಮದು 5 ಕಿಲ್ ಕೂಡ ಕಂಪ್ಲೀಟ್ ಆಗುತ್ತೆ
Penta takedown. Unstoppable.
ಮಚ್ಚಿ. ನಮ್ಮದು ನಸೀಬು ಚೆನ್ನಾಗಾಯ್ತೋ ಇಲ್ಲ ಅವ್ರ ನಸೀಬು ಖರಾಬಾಗೈತೋ ಗೊತ್ತಿಲ್ಲ ಮಚ್ಚಿ. ನಾವು ಹೊಡೆದಿರೋರಿಗೆ ಎಲ್ಲರಿಗೂ ಪ್ರತಿ ಬುಲೆಟು ಹೆಡ್ ಕನೆಕ್ಟ್ ಆಗ್ತೈತೆ ಮಚ್ಚಿ, ಪ್ರತಿ ಬುಲೆಟು ಹೆಡ್ ಕನೆಕ್ಟ್ ಆಗ್ತೈತೆ. ಏನೋ ಲಕ್ಷಣ ಕಂಡು ಬರ್ತದೆ. ಇನ್ನೂ ಸ್ವಲ್ಪ ಇದೇ ರೀತಿ ಸ್ವಲ್ಪ ಗೇಮ್ ಪ್ಲೇ ಇಂಪ್ರೂವ್ ಮಾಡಿಕೊಂಡ್ರೆ ಫುಲ್ ರೆಡ್ ನಂಬರ್ ಹೊಡಿಬೋದೇನೋ ಅದು ಫುಲ್ ಮ್ಯಾಪಲ್ಲಿ, ಅದು ಮೊಬೈಲಲ್ಲಿ ಮಚ್ಚಿ. Not PC player, I am not a PC player, only mobile legends. ಮೊಬೈಲಲ್ಲಿ ಲೆಜೆಂಡ್ ಸಿಕ್ಕಾಪಟ್ಟೆ ಜನ ಇದ್ದಾರೆ ಬ್ರೋ. ರೆಡ್ ನಂಬರ್ ಮೇಲೆ ರೆಡ್ ನಂಬರ್ ಹೊಡಿತಾರೆ, ಆದರೆ ನಾವು ಹೊಡಿಯಲ್ಲ. ಆದರೆ ನನಗೇನಂದರೆ ನಾನು ಮೊದಲಿಂದನೂ ಹೆಡ್ ಶಾಟ್ ಮೇಲೆ ಜಾಸ್ತಿ ಫೋಕಸ್ ಮಾಡಿಲ್ಲ ಮಚ್ಚಿ. ಹಾಗಾಗಿ ನಂದು ಪ್ರತಿ ಬುಲೆಟ್ ಸಹ ಮತ್ತು ಪ್ರತಿ ಎನಿಮಿ ಕೂಡ ಬಾಡಿ ಶಾಟ್ ಮುಖಾಂತರ ನಾಕ್ ಆಗ್ತಾರೆ. ಓಕೆ, ಇಲ್ಲಿ ನನ್ನ 7 ಕಿಲ್ ಕೂಡ ಕಂಪ್ಲೀಟ್ ಆಗಿದೆ ಮಚ್ಚಿ. ಇಲ್ಲಿಂದ ಪಯಣ ಬಳಸ್ತಾ ಇದ್ದೀನಿ ಪೋಚ್ನೋಕ್. ಇವನು ಮಚ್ಚಿ ನಾನು ಬಂದು ಹೊಡಿಬೇಕಂತ ಸಿಗ್ನಲ್ ಕೊಡ್ತವ್ರೋ ಏನೋ ಗೊತ್ತಿಲ್ಲ. ನಾನು ಹತ್ತಿರ ಹತ್ರ ಬರ್ತಿರ್ಬೇಕಾರೆ ಆ ಕಡೆ ಈ ಕಡೆ ನಿಮಗಳು ಫೈರ್ ಮಾಡ್ತವನೆ. ನಮ್ಗೆ ಅಂತಮ್ಮ ಮೊದಲೇ ಹಿಂಟ್ ಕೊಂಡ್ರೇ ಹೊಗೆ ಹಾಕಿಸ್ಬಿಡ್ತೀವಿ ನಾವು. ಇವನು ಅಂತಮ್ಮ ಸುಮ್ಮ ಸುಮ್ಮನೆ ಯಾರಿಗೋ ಫೈರ್ ಮಾಡ್ತಾಯಿದ್ದ, ಅವನು ಹೊಗೆ ಹಾಕಿಸಿ ಸೀದಾ ಮನೆ ಕಳಿಸಿದ್ವಿ. ಅಂದರೆ ಲಾಬಿಗಂತೂ ಹೋಗಿಲ್ಲ ಮಚ್ಚಿ, ನಾಕ್ ಆಗವನೆ. ಅವ್ನ ಟೀಮೇಟ್ ಅಂತೂ ಪಕ್ಕ ಇದ್ದೇ ಇರ್ತಾರೆ. ಮಚ್ಚಿ ಏನು ರೆಡ್ ನಂಬರ್ ಮಚ್ಚಿ, ಏನು red number. Head ಬಿತ್ತು ಬೇರೆ ಮಾತೇ ಆಡ್ತಿಲ್ಲಲ್ಲ ಮಚ್ಚಿ. ನಾನು ನೋಡಿದರೆ ಈ ಸ್ಕಾರಲ್ಲಿ 4x ಇಲ್ಲ, 4x ತಗೊಳ್ಳು, ಒಂದೆರಡು ಚಿಪ್ ತಗೊಳ್ಳು ಅಂತ ಅಂದ್ಕೊಂಡು ನಾನು ಮೆಷಿನ್ ಇದು ಮಲ್ಟಿ ವಿಂಡೋ ಕಡೆ ಬರ್ತಾಯಿದ್ರೆ ಅಂಥವ ಮೇಲ್ಗಡೆ ಕಿಟಕಿಲಿ ಕೂತ್ಕೊಂಡು ಒಂದು ಫೈರ್ ಮಾಡ್ದ. ಇವರು ಸಹಾಯಕ್ಕೋಸ್ಕರನೇ ಇವರು ನಂಗೆ ಫೈರ್ ಮಾಡ್ತಾರೆ ಅಂತ ಮಂಗೆ ಎರಡೇ ಎರಡು ಬುಲೆಟ್ ಮಚ್ಚಿ ಹೊಗೆನ ಹಾಕಿಸ್ಕೊಂಬಿಟ್ಟೆ. ಎರಡು ಬುಲೆಟ್ ಹೆಡ್ ಈ ರೇಂಜ್ ಕನೆಕ್ಟ್ ಆಯ್ತಲ್ಲ ಅದು ಅಂತ ನಸೀಬ್ ಮಾತ್ರ ಸಿಕ್ಕಾಪಟ್ಟೆ ಖರಾಬಿತ್ತು ಮಚ್ಚಿ, ನಸೀಬ್ ಮಾತ್ರ ಸಿಕ್ಕಾಪಟ್ಟೆ ಖರಾಬಿತ್ತು. ನಾನು ಹೆಡ್ ಶಾಟ್ ಹೊಡಿತಾ ಇದ್ದೀನಪ್ಪ ಅಂತಂದರೆ ಏನು ನಸೀಬ್ ಅಷ್ಟೊಂದು ಖರಾಬ್ ಮಾಡ್ಕೊಂಡವ್ರಪ್ಪ. ಓಕೆ, ಇಲ್ಲಿ ಯಾವುದೋ ಒಂದು ಹೆಣ್ಮಗು ಬಂತು. ಓಕೆ, ಅದಕ್ಕೆ ಬಾಡಿ ಡ್ಯಾಮೇಜ್ ಬಿದ್ದದ. ಸೀದಾ ಸೀದಾ ರಶ್ ಮಾಡ್ತೆ ಮಚ್ಚಿ. ಅರೆ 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 ಅರೆ, ಇಲ್ಲಿ ಯಾರ್ಯಾರ್ದೋ ಫುಟ್ ಸ್ಟೆಪ್ ಕೇಳ್ತೈತಲ್ಲ ಮಚ್ಚಿ. ಓ ಅಂತಮ್ಮ ಇಲ್ಲೇ ಹಿಂದೆನಿದ್ದ ಮಚ್ಚಿ ಇವನು. ಇಲ್ಲೊಂದು ನಾಲ್ಕಾಗದ. ಓಕೆ, ಹೆಣ್ಮಗು ಕೂಡ ರಶ್ ಮಾಡ್ದೆ ಮಚ್ಚಿ. ಓಕೆ, ಹೆಣ್ಮಗು ಕೂಡ ನಾಕಾಗದ.
Disconnected 'cause our minds been
OP ಮಚ್ಚಿ, OP.
recollection, so we're losing all the
ಇಲ್ಲಿ 2 ಕಿಲ್ ಕೂಡ ಕಂಪ್ಲೀಟ್ ಆಯಿತು ನಂದು. 2 ಕಿಲ್ ಕೂಡ ಎತ್ಕೊಂಡೆ. 2 ಕಿಲ್ ಕೂಡ ನಂದು ಎರಡಾದರೆ ಟೋಟಲ್ 11 ಕಿಲ್ ಕೂಡ ಕಂಪ್ಲೀಟ್ ಆಗಿದೆ ಮಚ್ಚಿ.
Accident progressing up. I go off on the enemy. That's what makes them scared of me. Make my plan.
ಮಚ್ಚಿ ಝೋನ್ ಡ್ಯಾಮೇಜ್ ಜಾಸ್ತಿ ಆಗ್ತಾ ಬಂತಂದರೆ ಸೇಫ್ ಝೋನ್ ಕಡೆ ಓಡ್ತಿದ್ರೆ ಯಾವುದೋ ಒಬ್ಬ ಅಂತಮ್ಮ ನನ್ನ ನೋಡಿ ಫೈರ್ ಮಾಡೋಕ್ಕೆ ಬಂದ. ಅವನು ಫೈರ್ ಮಾಡೋಷ್ಟಕ್ಕಿಂತ ಮುಂಚೆನೇ ಅವನನ್ನು ಸೀದಾ ಲಾಬಿ ಕಳಿಸ್ದೆ ಮಚ್ಚಿ. ಟೀಮ್ ವೈಬಿಟ್ಟು ಬೇರೆ ಆಗಿದೆ ಮಚ್ಚಿ. ನಾಳೆ ಅಂದರೆ ಶುಕ್ರವಾರ ಮಚ್ಚಿ ನಾನು ಲೈವ್ ಮಾಡ್ಬೇಕಂತಿದ್ದೀನಿ. ಅದು ಲೈವ್ ಕಸ್ಟಮ್ ಚಾಲೆಂಜ್ ಮಚ್ಚಿ. ತುಂಬ ಜನ ಏನು ಮಾಡ್ತೀವಿ ಅಂದರೆ ನಂಗೆ ಬನ್ನಿ ಕಸ್ಟಮ್ ಬನ್ನಿ ಕಸ್ಟಮ್ ಬನ್ನಿ ಅಂತ ಕರಿತಾ ಇದ್ದೀರಾ. ಓಕೆ, ನಾನು ಹಾಗಾಗಿ ಏನಕ್ಕೆ ಲೈವಲ್ಲಿ ನಾನು ಕಸ್ಟಮ್ ಚಾಲೆಂಜ್ ಮಾಡ್ಬಾರ್ದು ಅಂತ ಅಂದ್ಕೊಂಡು ಲೈವ್ ಮಾಡ್ತಾಯಿದ್ದೀನಿ. ನಿಮಗೇನಾದ್ರು ನನ್ನೊಟ್ಟಿಗೆ ವರ್ಸಸ್ ಮಾಡಬೇಕಿತ್ತು, ನನ್ನ ಜೊತೆ 1 ವರ್ಸಸ್ 1 ಕಷ್ಟ ಮಾಡಬೇಕಿತ್ತು, ಇಲ್ಲ ಸ್ಕ್ವಾಡ್ ವರ್ಸಸ್ ಸ್ಕ್ವಾಡ್ ಆಗ್ಬೋದು, ಇಲ್ಲ ಡಿಯೋ ವರ್ಸಸ್ ಡಿಯೋ ಆಗ್ಬೋದು, ಏನು ಬೇಕಾದ್ರೂ ಮಚ್ಚಿ ಕಷ್ಟ ಮಾಡ್ಬೇಕಂತಿದ್ರೆ ನೀವು ಬೇಕಾದ್ರೆ ನಾಳೆ ನನ್ನ ಸಂಜೆ 4 ಗಂಟೆಗೆ ಲೈವ್ ಮಾಡಲಿಕ್ಕಿದ್ದೇನೆ, ನೀವು ಆ ಲೈವಲ್ಲಿ ಕೂಡ ಜಾಯ್ನ್ ಆಗ್ಬೋದು ಅಂತ ಹೇಳ್ತಾ ಮಚ್ಚಿ, ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಅಂತಮ್ಮನವರು ಮಚ್ಚಿ, ಇಲ್ಲಿ ಯಾವನೊಬ್ಬ ಓಡಿ ಹೋಗ್ತಾ ಇದ್ದ, ಅವ್ನಿಗೆ ಸರಿಯಾಗಿ ಸರಿಯಾಗಿ ಒಂದು ಬಾಡಿ ಡ್ಯಾಮೇಜ್ ಹೊಡೆದು ಒಂದು ಹೆಡ್ ಬಿತ್ತು ಮಚ್ಚಿ, ಒಬ್ಬನಿಗೆ ಹೆಡ್ ಫುಲ್ ಹೆಡ್ ಬಿತ್ತು, ಅವನು ನಾಕ್ ಆಗೋಣ. ಇನ್ನೊಬ್ಬನಿಗೆ ಬಾಡಿ ಡ್ಯಾಮೇಜ್, ಬಾಡಿ ಡ್ಯಾಮೇಜ್ ಮೇಲೆ ಬಾಡಿ ಡ್ಯಾಮೇಜ್ ಬಿತ್ತು. ರಿವೈವ್ ಮಾಡೋ ಮಚ್ಚಿ, ಮತ್ತೊಮ್ಮೆ ಹೆಡ್ ಬಿದ್ದದ, ಮತ್ತೊಮ್ಮೆ ಹೆಡ್ ಬಿದ್ದದ, ಮತ್ತೊಮ್ಮೆ ನಾಕ್ ಆಗವನೆ. ಶೇಟ್ ಬ್ರೋ, ಏನು ಜೋನ್ ಪುಷರ್ಸ್ಗಳಿದ್ದಾರೆ ಮಚ್ಚಿ, ಏನು ಜೋನ್ ಪುಷರ್ಸ್ಗಳಿದ್ದಾರೆ ಸೇಟ್. ಇಬ್ಬರಿಗಂತೂ ಸರಿ ಡ್ಯಾಮೇಜ್ ಅದ. ಯಾರು ಇವನು ಯಾವನೋ ಇಲ್ಲಿ ಓಡ್ಕೊಂಡು ಹೋಗ್ತಾನೆ. ಅರೇ MP40ಯಲ್ಲಿ ಡ್ಯಾಮೇಜ್ ಬೀಳಿಲ್ಲ ಮಚ್ಚ ಅವನಿಗೆ, ಒಂದು 50 ಡ್ಯಾಮೇಜ್, 50 ಬಿದ್ದಿಲ್ಲ ಅವ್ನಿಗೆ, ಒಂದು 20 ಬಿದ್ದಿರ್ಬೋದು ಅಷ್ಟೇ. ಅರೇ ಸ್ಕ್ವಾಡ್ ಇದೆ ಮಚ್ಚಿ, ಸ್ಕ್ವಾಡ್, ನಾ ಸ್ಕ್ವಾಡ್ ಒಳಗೆ ಸಿಕ್ಕಾಕೊಂಡೆ ಮಾತ್ರ. ಅರೇ ಬಾಯ್, ನಿಮ್ಗೇನಾದ್ರು ನನ್ನ ಗೇಮ್ ಪ್ಲೇ ಇಷ್ಟ ಆಗಿದ್ರೆ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗೋ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟಾಟಾ, ಸಿ you, by.